ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಏನ್ ಮೇಷ್ಟ್ರೆ ಹೊಡಿಯೋದು ನಿಮ್ಮ ಯೋಗ್ಯತೆಗೆ 35 ತೆಗ್ಸಕ್ಕಾಗಿಲ್ಲ ಅಂತ ಪೇರೆಂಟ್ಸ್ ಮೀಟಿಂಗಲ್ಲಿ ಬಂದು ಬೈತಾರೆ ಸರ್ ಪೊಲೀಸ್ ಇನ್ಸ್ಪೆಕ್ಟ್ರು. ನಿಮ್ಮ ಯೋಗ್ಯತೆಗೆ 35 ತೆಗ್ಸಕ್ಕಾಗಲ್ಲ, ನೀನು ಯಾವ ಸೇವೆ ಮೇಷ್ಟ್ರು ಅಂತ ಬಂದು ಬೈತಾನೆ. ಒಬ್ಬನೇ ಮಗ ರೀ, ಸತ್ತೋದ್ರೆ ನೇಣು ಹಾಕೊಂಡ್ರೆ ಏನೇ ಮಾಡೋದು? ನಾವ್ ಹೇಳಿದ್ವಿ ಒಬ್ಬನೇ ಮಗನ್ ಮಾಡ್ಕೊ ಅಂತ. ಪಂಪನ ಬಗ್ಗೆ ಕಾವ್ಯ ಹೇಳಿದ್ರೆ ಎಲ್ಲಿ ಸಿಗುತ್ತೆ ಸರ್ ಪಂಪು ಅಂತಾರೆ ಸರ್, ಅವಿನ ರೋಡಲ್ಲಿ ಸಿಗ್ತದೆ ಪಂಪ್ ಸೆಟ್ ಅಂತ ಸ್ಥಿತಿಗೆ ಬರ್ತದೆ ಇವತ್ತು. ನನ್ನ ಮಗಳು ರಾತ್ರಿ ಎಲ್ಲ ನೋಡಿದ್ರೆ ಅಂದ್ರೆ ಈ ಕೃಷ್ಣ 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 ಅಂತ ಎಷ್ಟು ಚೆನ್ನಾಗಿ ಧ್ಯಾನ ಮಾಡ್ತಾಳೆ, ಭಕ್ತಿನೇ ಇಲ್ಲ ಅಂತೀರಿ. ಅದ್ ನೋಡ್ರಿ, 2 ಗಂಟೆಲಿ ನನ್ನ ಮಗಳು ಕೃಷ್ಣ ಕೃಷ್ಣ ಅಂತಾಳೆ, ಉಡುಪಿ ಕೃಷ್ಣ ಧ್ಯಾನ ಮಾಡ್ತಾಳೆ. ಬೆಳಿಗ್ಗೆ ಕಾಲೇಜ್ ಹತ್ರ ಹೋದ್ರೆ ಪಾರ್ಕಲ್ಲಿ ಕೂತಾಳೆ ಸರ್, ಕೃಷ್ಣನ ಜೊತೆಲಿ ಇರ್ತಾಳೆ ಸರ್. ಗುರುತಿಸ್ತಾ ಇದ್ದೀರಿ ಮಕ್ಕಳನ್ನ, ಪ್ರತಿಭಾನ್ವಿತ ಮಕ್ಕಳನ್ನ ಗುರುತಿಸ್ತಾರೆ ಹೊಂಗಿನ ಸಂಸ್ಥೆ. ಆ ಎಲ್ಲ ಆ ತಂಡಕ್ಕೆ ನಿಜವಾಗ್ಲೂ ಹೊಂಗಿನ ತಂಡದ ಎಲ್ಲ ಪದಾಧಿಕಾರಿಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರವನ್ನು ನಿಮ್ಮ ಜೋರಾದ ಚಪ್ಪಾಳೆ ಮೂಲಕ ನಾನು ಅರ್ಪಿಸ್ತೀನಿ ಬಂಧುಗಳೇ. ದೇವ್ರನ್ನ ನಂಬಿ, ನಾನು ದೇವ್ರ ಭಕ್ತ, ನಾನು ಒಳ್ಳೇದು ಅನಿಸ್ತದ ಇವತ್ತೇ ಮಾಡ್ಬಿಡ್ತೀನಿ, ಕೆಟ್ಟದ್ದು ಅನಿಸ್ತದ 4 ಜನ ಕೇಳ್ತೀನಿ. ನಾನು ಕೆಟ್ಟದ್ದು ಮಾಡಬೇಕು ಅನ್ನೋ 4 ಜನ ಕೇಳ್ತೀನಿ, 4 ಜನ ಕೇಳಿ ಇವನ್ ಮನೆ ಬೆಂಕಿ ಹಚ್ತೀನಿ, ಬೀಡಿ ಹಚ್ಕೊಂಡು ನಿಂತಿರ್ತಾನೆ ಸರ್, ಪಕ್ಕದ ಮನೆ ಬೆಂಕಿ ಹತ್ತು ಕೊರಿತಾ ಇರ್ತದೆ, ಬಿಡಿ ಸೇರ್ತಾ ಇರ್ತಾನೆ. ನೋಡ್ಕೊ, ನಾಳೆ ನಮ್ಮನೆಗೆ ಬೆಂಕಿ ಹತ್ತಾಗ ಏನ್ ಮಾಡ್ತೀರಿ, ಯಾರು ಬರ್ತಾರೆ? ಅದಕ್ಕೆ ಕಷ್ಟ ಸುಖಕ್ಕೆ ಮತ್ತೊಂದು ಮಗದಕ್ಕೆ ನಾವೆಲ್ಲ ಜೊತೆಲಿರೋಣ, ಜೊತೆಯಾಗೋಣ, ಜಗಳಾಡಿ ಬೈದಾಡಿ ನಾನು ಮತ್ತೆ ಮಾತಾಡಿಸಿ. ಆ ಥರ ಜಗಳ, ಬೋಳಿ ಮಗ ಅನ್ನಿ, ನೀವು ಬೋಳಿ ಮಗ ಅನ್ನಿ, ಅದೇನು ಕೆಟ್ಟ ಬೈಗಳಲ್ಲ. ಬೋಳಿ ಮಗ ಅಂತ ಯಾವತ್ತೂ ಕೇಳ್ದೇನು ಬೈಗಳ ಕೇಳ್ಬಿಟ್ಟು ಡಿಕ್ಷನರಿನೆಲ್ಲ ತೆಗೆದು ನೋಡ್ತಾನೆ. ಶಿವರಾಮ್ ಕಾರಂತರ ಡಿಕ್ಷನರಿ ಬರ್ತಾರೆ, ಕನ್ನಡ ಕನ್ನಡ ಡಿಕ್ಷನರಿ ತೆಗೆದು ನೋಡಿದ್ರೆ ಏನಂತಿದೆ, ಮೇಷ್ಟ್ರು ನನ್ನ ಬೋಳಿ ಮಗ ಅಂತ ಬೈದ್ಬಿಟ್ರಲ್ಲ, ಏನಂತ ಅದು ಊಟನೇ ಮಾಡಲಿಲ್ಲ, ತಿಂಡಿನೂ ಬಿಡಲಿಲ್ಲ, ಬಟ್ಟೆ ಬಿಚ್ಚಾಕ್ಬಿಟ್ಟು ಸುಮ್ ಕೂತಾನೆ. ಊಟ ಮಾಡಬಾರ ಇಲ್ಲ, ನಮ್ಮ ಎಷ್ಟು ಬೈದ್ಬಿಟ್ಟಾರೆ, ಏನಂತ ಬೈದಾರೆ, ಬೋಳಿ ಮಗ ಅಂತ ಬೈದ್ಬಿಟ್ಟಾರೆ. ಡಿಕ್ಷನರಿ ತೆಗಿತಾನೆ, ತಲೆಯಲ್ಲಿ ಕೂದಲು ಇಲ್ಲದವನು, ಇನ್ನೊಂದು ಕೊಂಬಿಲ್ಲದವನು, ಏನೇನೋ ಇದೆ. ಆದ್ರೆ ಅಲ್ಲ, ಮೇಷ್ಟ್ರಿಗೂ ತಲೆಯಲ್ಲಿ ಕೊಂಬಿಲ್ವಲ್ಲ, ತಲೆಯಲ್ಲಿ ಕೂದಲಿಲ್ವಲ್ಲ, ಓಹೋ ನಾನ್ ಬೋಳಿ ಮಗ ಆದ್ರೆ ಮೇಷ್ಟ್ರನು ಏನೋ ಅವನು ಬೋಳಿ ಮಗನೇ. ವಾಪಸ್ ಬಂದು ಹೇಳಿದಾಗ ಮೇಷ್ಟ್ರು ಇನ್ನೊಂದು ದಿವಸ ಬೈಯಕ್ ಬಿಟ್ಬಿಟ್ರು. ಬಂಧುಗಳೇ, ನಾವು ಬೈಯೋಣ, ಹೊಡೆಯೋಣ, ಆದ್ರೆ ಮತ್ತೆ ಮಾತಾಡೋಣ. ಒಬ್ಬ ವ್ಯಕ್ತಿ ಹೊಟ್ಟೋಯ್ತಾನೆ, ನಾವ್ ಯಾಕೆ ಸತ್ತೋದಾಗ, ಒಬ್ಬ ವ್ಯಕ್ತಿ ಸತ್ತೋದಾಗ ಕರೀದೇ ಇದ್ರು ನಾವು ಗೊತ್ತಾದ್ರೆ ಹೋಗಿ ನೋಡ್ಕೊ ಬರ್ತೀವಲ್ವಾ? ಯಾಕೆ ಆ ವ್ಯಕ್ತಿ ಮತ್ತೆ ನೋಡಕ್ಕಾಗಲ್ಲ, ಮತ್ತೆ ಅವನ ಜೊತೆ ಜಗಳಾಡಕ್ಕಾಗಲ್ಲ, ನಾಳೆ ದಿವಸ ದೇಶ ಕಟ್ಟಕ್ಕಾಗಲ್ಲ. ಅದಕ್ಕೋಸ್ಕರ ನಾವು ಅವನು ಹುಡಿಕೊಂಡು ಹೋಗ್ತೀವಿ, ನಾವು ಹುಡಿಕೊಂಡು ಹೋಗ್ತೀವಿ. ಬಂಧುಗಳೇ, ಅಂತ ಬದುಕು ನಮ್ದಾಗ್ಲಿ. ನಾನು ಸಂಬಂಧಿಕ ನನ್ನ ಮಕ್ಳಿಗೆ ಹೇಳ್ತಾ ಇರ್ತೀನಿ, ನನ್ನ ಮಕ್ಳಿಗೆ ಏನ್ ಹೇಳ್ತೇನೋ ಬದುಕು ಹಂಗೆ ಹೇಳೋದು, ಹಂಗೆ ಬದುಕೋದು. ನಾನು ವರದಕ್ಷಿಣೆ ಕೊಟ್ಟು ತಗೊಂಡು ಮದುವೆ ಆಗ್ಲಿಲ್ಲ. ನಾನು ಓದಿದ್ದೆ, ನನ್ನ ಹೆಂಡ್ತಿನೂ ಓದಿದ್ದೆ. ನಮ್ಮ ಮನೇಲಿ 2 ಎಮ್ಮೆ 2 ಕರ ಇದಾವೆ ಈಗ.
ಎರಡು ಎಮ್ಮೆ, ನಾನು ಕನ್ನಡ ಎಮ್ಮೆ, ನಾನು ಹೆಂಡತಿ ಎಕನಾಮಿಕ್ಸ್ ಎಮ್ಮೆ. ನಮ್ಗೆ ಎರಡು ಕರ, ಎರಡು ಎಮ್ಮೆಗೆ ಎರಡು ಕರ ಇದ್ದಾವೆ, ಎರಡು ಮಕ್ಕಳಿದ್ದಾವೆ. ನಮ್ಮೂರು ಐನವ್ರು ಹೇಳ್ತೀವಿ, ನಮ್ಮಪ್ಪ ಸಿದ್ದೇಗೌಡ ಜೋಯಿಸ್ರೆ, ಯಾಕೋ ಒಂದು 15 ದಿವಸದಲ್ಲಿ ಮಳೆನೇ ಆಯ್ತಲ್ಲ, ರಾಗಿ ಬಿತ್ತಬೇಕು, ಯಾವ ಮಳೆ ಆಯ್ತದೆ? ನಿನ್ನ ಮಗ ಪೂಜಾರರು ಬಿಟ್ಬಿಟ್ಟು ದೇವ್ರು ಬಿಟ್ಬಿಟ್ಟು ಮದುವೆ ಆಗಾನೆ ಮಳೆ ಆಗದ ಅವಾಗ ಅಂತ ಬೈಕ್ ಕಳಿಸ್ದ. ಅವನು ಹೇಳಿದ 4 ದಿವಸಕ್ಕೆ ಮಳೆ ಜೋರಾಗಿ ಆಯ್ತು. ಬಿಲ್ಡಿಂಗ್ ಮನೆ ಕಟ್ಟಿದ್ದು ಮಣ್ಣಿನ ಗೋಡೆ ಬಿದ್ದೋಯ್ತು. ಆ ಮೇಷ್ಟ್ರು ಹುಡುಕ್ತಾ ಇದ್ದೀನಿ, ಊರು ಬಿಟ್ಟು ಹೋದವ್ರು ಇನ್ನೂ ಬಂದಿಲ್ಲ. ಮೇಷ್ಟ್ರು ಹೇಳೋಣ, ಜ್ಯೋತಿಷ್ಯ ಕೇಳೋಣ, ನಮ್ಮ ಭವಿಷ್ಯ ನಮ್ಮ ಕೈಯಲ್ಲೇ ಇದು ಹೇಳಿ ಸ್ವಾಮಿ ವಿವೇಕಾನಂದ್ರ ಹೇಳಿದ ಮಾತು. ನಮ್ಮ ಭವಿಷ್ಯ ನಮ್ಮ ಕೈಯಲ್ಲೇ ಇದೆ. ನಮ್ಮ ಮಕ್ಕಳನ್ನ ಅದ್ಭುತವಾದ ಪ್ರತಿಭೆಗಳನ್ನಾಗಿ ಮಾಡೋಣ. ನಮ್ಮ ಮಕ್ಕಳು ನಮ್ಮ ತಂದೆ ಹೆಸರು ಮೇಲೆ, ನಮ್ಮಪ್ಪ ಸಿದ್ದೇಗೌಡ, ಅವನು ಹುಟ್ಟಿಸಿದ ಕಾರಣಕ್ಕಾಗಿ ನಾನು ಇಲ್ಲಿ ಬಂದು ನಿಂತಿದ್ದೀನಿ. ನಮ್ಮ ತಾಯಿ ಕೂಲಿ ನಾಲೆ ಮಾಡ್ಕೊಂಡು ನನ್ನ ಬೆಳೆಸಿದ್ದು. ನಮ್ಮ ತಾಯಿ ಹೆಸರು ಪದ್ಮನ ಹೆಸರು ನಾನು ಹೇಳ್ತೀನಿ. ನಮ್ಮ ತಾಯಿ ಪದ್ಮ. 4 ಜನ ಮಕ್ಕಳು, 4 ಜನ ಮಕ್ಕಳು ಕೂಲಿ ಮಾಡ್ಕೊಂಡು ಸಾಕವ್ರೆ. ಇವತ್ತು ಒಂದೇ ನಮ್ಗೆ ಇಬ್ಬರೇ ಮಕ್ಕಳು, ನೋಡ್ಕೊಳಕ್ಕೆ ಯಾರೂ ಇಲ್ಲ, ನೋಡ್ಕೊಳಕ್ಕೆ ಯಾರು, ಒಬ್ಬನೇ ಮಗ. ಏನ್ ಬೇಸ್ಟ್ರಿ ಹೊಡಿಯೋದು, ನಿಮ್ಮ ಯೋಗ್ಯತೆಗೆ 35 ತೆಗ್ಸಕ್ಕಾಗಿಲ್ಲ ಅಂತ ಪೇರೆಂಟ್ಸ್ ಮೀಟಿಂಗಲ್ಲಿ ಬಂದು ಬೈತದೆ ಸರ್ ಪೊಲೀಸ್ ಇನ್ಸ್ಪೆಕ್ಟ್ರು. ನಿಮ್ಮ ಯೋಗ್ಯತೆಗೆ 35 ತೆಗ್ಸಕ್ಕಾಗಲ್ಲ, ನೀನು ಯಾವ ಸೀಮೆ ಮೇಷ್ಟ್ರು ಅಂತ ಬಂದು ಬೈತಾನೆ. ನಿಂತ್ಕೊಳ್ಳೋಕೆ 5 ನಿಮಿಷ ಟೈಮ್ ಇಲ್ಲ ಅವನಿಗೆ, ಕೂತ್ಕೊಳ್ಳೋಕೆ ಟೈಮ್ ಇಲ್ಲ. ಯೂನಿಫಾರ್ಮ್ ಹಾಕೊಂಡ್ಬಂದವ್ರೆ. ಒಂದ್ ದಿವಸ ಕಾಲೇಜಿಗೆ ಬಂದಿಲ್ಲ, ಫೋನ್ ಮಾಡಿದ್ರೆ ನಾಳೆ ಬರ್ತೀನಿ ನಾಳೆ ಬರ್ತೀನಿ, ಬರೋದೇ ಇಲ್ಲ. ನೀನು ಯಾವ ಹೊಡಿಯೋಕ್ಕೆ, ನಾವೇ ಹೊಡಿಲಿಲ್ಲ, ನಾವೇ ಬೈಲಿಲ್ಲ. ಒಬ್ಬನೇ ಮಗ ರೀ, ಸತ್ತೋದ್ರೆ ನೇಣು ಹಾಕೊಂಡ್ರೆ ಏನೇ ಮಾಡೋದು? ನಾವ್ ಹೇಳಿದ್ವಿ ಒಬ್ಬನೇ ಮಗನ್ ಮಾಡ್ಕೊ ಅಂತ. ಸರ್, ಈ ಥರದಲ್ಲಿ ಪ್ರಶ್ನೆಗಳು ನಮಗೆ ಕಾಡ್ತವೆ ಸರ್, ಕಾಡ್ತವೆ. ಏನ್ ಮಾಡೋದು? ಇವತ್ತು ಎಲ್ಲ ಮೊಬೈಲು. ಹೆಂಡತಿ ಫೋನ್ ಮಾಡು, ನೀ ಕರೆ ಮಾಡಿದ ವ್ಯಕ್ತಿಯು ಮನೆ ಬಿಟ್ಟು ಓಡೋಗವ್ರೆ ಅಂತದದು. ಪಾಠ ಮಾಡ್ತಾ ಇದ್ರೆ ಅರ್ಜೆಂಟ್ ಕೀ ಬಿಟ್ಬಿಟ್ಟು ಬಂದಿದೆ, ಎಲ್ಲಿ ಬಿಟ್ಟಿದ್ದೆ ನೋಡ್ರಿ ಅಂತ ಫೋನ್ ಮಾಡಿದ್ರೆ, ನೀವು ಕರೆ ಮಾಡಿದ್ದ ವ್ಯಕ್ತಿ ಬೇರೆಯವ್ರ ಜೊತೆಲಿ ಮಾತಾಡ್ತಾವ್ರೆ ಅಂತದೆ ಸರ್. ಹೊಟ್ಟೆ ಉರಿತದೋ ಬೇಜಾರಾಗುತ್ತೋ ಯೋಚನೆ ಮಾಡಿ. ನಾನು ಬಿಟ್ಬಿಟ್ಟು ಇನ್ಯಾವ ಜೊತೆಲಿ ಮಾತಾಡ್ತಾವ್ರೆ ಅಂತದೆ. ಇಂಥ ಮೊಬೈಲ್ಗಳಲ್ಲಿ ನಾವು ನಮ್ಮ ಬದುಕನ್ನ ಕಟ್ಕೋತಿದ್ದೀವಿ. ಮಕ್ಕಳಿಗೆ ಕೈಯಲ್ಲಿ ಮೊಬೈಲ್ ಕೊಟ್ಬಿಟ್ಟು ಚಂದ್ರನ್ ತೋರಿಸು ಬಿಡ್ತೀವಿ ನಾವು. ಚಂದ್ರನ್ ನೋಡಿದವರೇ ಇಲ್ಲ, ನಕ್ಷತ್ರ ನೋಡಿದವರೇ ಇಲ್ಲ, ನಕ್ಷತ್ರ ನೋಡಿದವರೇ ಇಲ್ಲ. ನಮ್ಮ ತಾಯಿ ನಮ್ಮನ್ನ ಎತ್ಕೊಂಡು ಮಗು ತೋರಿಸಿ ಚಂದ್ರನ್ ನೋಡು ಮಗನ, ಅಮ್ಮ ಅಮ್ಮ ನನಗೆ ಅದು ಬೇಕು ಅಂತ ಅನ್ನೋದು, ಅದು ಹಣ್ಣು ಅಂತೇಳಿ. ಈ ತರದ ಕಥೆಗಳನ್ನ ಅಜ್ಜಿಗೆ ಮಜ್ಜಿಗೆ ಇಲ್ಲದ ಮನೆ, ಊಟ ಅಜ್ಜಿ ಇಲ್ಲದ ಮನೆ ಎಲ್ಲಿದೆ? ಕತೆ ಹೇಳ್ತಿದ್ದ ಕಾಲ ಎಲ್ಲೋಗಿದೆ? ಅಕ್ಕಪಕ್ಕದ ಮನೆ ದ್ವೇಷ ಕಟ್ಕೊಂಡು ಅಣ್ತಂದಿರು ಭರತ ಬಾಹುಬಲಿಯ ಕಥೆನ ಕೇಳ್ಬಿಟ್ರೆ ನಮಗೆ ಮನೆನೂ ಬೇಡ, ಆಸ್ತಿನೂ ಬೇಡ, ನಮಗೆ ಅಧಿಕಾರವೇ ಬೇಡ ಅಂತ ಅನ್ಸ್ಬಿಡ್ತದೆ. ಎಂತ ಭರತ ಇಡೀ ಜಗತ್ತನ್ನ ಭಾರತವನ್ನ ಆಳ್ಕೊ ಬರ್ತಾನೆ, ಆಳ್ತಾ ಬರ್ತಾನೆ. ಬಂದು ಯುದ್ಧದ ರಥ ಬಂದು ನಿಂತ್ಕೊಬಿಡುತ್ತೆ. ಪಂಪನ ಕಾವ್ಯದಲ್ಲಿ ಬರ್ತದೆ ಮಹಾಕವಿ ಪಂಪ. ಪಂಪ ಅಂದ್ರೆ ಎಲ್ಲಿ ಸರ್, ಎಲ್ಲಿ ಸಿಗ್ತದೆ ಸರ್ ಅಂತಾರೆ ಇವತ್ತು ಸರ್. ಪಂಪ ಅಂದ್ರೆ 10ನೇ ಶತಮಾನದ ಮಹಾಕವಿ. ಪಂಪನ ಬಗ್ಗೆ ಕಾವ್ಯ ಹೇಳಿದ್ರೆ ಎಲ್ಲಿ ಸಿಗುತ್ತೆ ಸರ್ ಪಂಪು ಅಂತಾರೆ ಸರ್. ಅವಿನ ರೋಡಲ್ಲಿ ಸಿಗ್ತದೆ ಪಂಪ್ ಸೆಟ್ ಅಂತ ಸ್ಥಿತಿಗೆ ಬರ್ತದೆ ಇವತ್ತು. ಕಾವ್ಯ, ಕತೆ, ಕಾದಂಬರಿ, ಕತೆ, ನಾಟಕ ಮಾಡಿ, ಸಂಗೀತ ಮಾಡಿ, ಮಕ್ಳಿಗೆ ಇಷ್ಟು ಎಷ್ಟಿಷ್ಟ ಆಗುತ್ತೆ. ಒಂದು ನಾಟಕ ನೋಡಿ, ಒಂದು ಸಿನಿಮಾ ನೋಡಿ, ಸಂಗೀತ ಕೇಳಿ ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ. ನನ್ನ ಮಗಳು ರಾತ್ರಿ ಎಲ್ಲ ನೋಡಿದ್ರೆ ಅಂದ್ರೆ ಈ ಕೃಷ್ಣ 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 ಅಂತ ಎಷ್ಟು ಚೆನ್ನಾಗಿ ಧ್ಯಾನ ಮಾಡ್ತಾಳೆ. ಭಕ್ತಿನೇ ಇಲ್ಲ ಅಂತೀರಿ ನೋಡ್ರಿ. 2 ಗಂಟೆಲಿ ನನ್ನ ಮಗಳು ಕೃಷ್ಣ ಕೃಷ್ಣ ಅಂತಾಳೆ, ಉಡುಪಿ ಕೃಷ್ಣ ಧ್ಯಾನ ಮಾಡ್ತಾಳೆ. ಬೆಳಿಗ್ಗೆ ಕಾಲೇಜ್ ಹತ್ರ ಹೋದ್ರೆ ಪಾರ್ಕಲ್ಲಿ ಕೂತಾಳೆ ಸರ್, ಕೃಷ್ಣನ ಜೊತೆಲಿ ಇರ್ತಾಳೆ ಸರ್. ಅವತ್ತೇ ಆಯ್ತು, ಗುಡಿಸ್ಕೊಟ್ಟು ಮದುವೆ ಮಾಡಿ ಅದೇ ಕೃಷ್ಣನ ಜೊತೆಲಿ ಕಳಿಸ್ಕೊಡ್ತಾರೆ ಸರ್. ನಾವು ನಮ್ಮ ಮಕ್ಕಳನ್ನ ನಾವು ಕಳಿಸೋದು ಮುಖ್ಯ ಅಲ್ಲ. ಕಳಿಸಿದ ಮೇಲೆ ಮನೆಗೆ ಬಂದ ಮೇಲೆ ಯಾವ ಮೇಷ್ಟ್ರು ಏನ್ ಪಾಠ ಮಾಡ್ದ, ಒಂದ್ 5 ನಿಮಿಷ ಗಂಡಸ್ರ ಕೆಲಸ ಇದೆ ನಿಜ, ತಾಯಿಗೆ ಅಡುಗೆ ಮಾಡೋ ಕೆಲಸ ಇದೆ ನಿಜ. ನೀವು ಇಷ್ಟೆಲ್ಲ ಮಾಡ್ತಿರೋದು ಯಾರಿಗೋಸ್ಕರ? ನಿಮ್ಮ ಹೆಸರನ್ನ ನಾಳೆ ದಿವಸ ಉಳ್ಸಕ್ಕೋಸ್ಕರ. ಇಂಥ ಮಕ್ಕಳನ್ನ ಪಡಿತೀರಲ್ಲ, ಓದಿಸ್ತೀರಲ್ಲ, ಒಂದು ಅರ್ಧ ಗಂಟೆ ದಯಮಾಡಿ 24 ಗಂಟೆಲ್ಲ ಒಂದು ಅರ್ಧ ಗಂಟೆ ಊಟ ಮಾಡ್ತಾ ಅವರ ಓದುವ ಬರೆಯುವ, ಮೇಷ್ಟ್ರು ಹೇಳಿದ್ರಲ್ಲ ಬರೆಯುವ ಓದೆ ನೀವೇ ಕೂತ್ಕೊಬಿಡಿ ಜೊತೆಗೆ, ಖಂಡಿತವಾಗಿ ಓದ್ ಅರ್ಧ ಗಂಟೆ ದಯಮಾಡಿ ಹೇಳ್ತೀನಿ. ಪೋಷಕರು ನಿಮ್ಮ ಇರುವ ಒಬ್ಬರ ಮಕ್ಕಳ ಜೊತೆಲಿ, ಇಬ್ಬರು ಮಕ್ಕಳ ಜೊತೆನಲ್ಲಿ 4 ಜನ ಮಕ್ಕಳು ಖಂಡಿತ ಯಾರಿಗೂ ಇಲ್ಲ, ಖಂಡಿತ 4 ಜನ ಮಕ್ಕಳು ಯಾರಿಗೂ ಇಲ್ಲ. ಅಕಸ್ಮಾತ್ 4 ಮಕ್ಳಿದಂದ್ರೆ 3 ಹೆಣ್ಣು ಮಕ್ಕಳು, ಕೊನೆಯದು ಒಂದು ಹೆಣ್ಮಗ ಇರ್ತದೆ. ಯಾಕೆಂದ್ರೆ ನಮ್ಮೂರೊಬ್ಳು ಹೆಣ್ಣುಮಗಳು ಸಣ್ಣಣ್ಣ ಅಂತ, 7 ಹೆಣ್ಮಕ್ಳಾದ್ರು ಸಹ ಗಂಡು ಮಗ ಬೇಕೇ ಬೇಕು ಅಂತ ಸಹ ತಲೆ ಬೋಳ್ಸ್ಕೋಬೇಕು, ಮನೆ ಎಲ್ಲ ಬೋಳ್ಸ್ಬೇಕು ಅಂತ ಅವರ ಆಸೆ. ಹುಡುಗರಿಗೆ ಗಂಡು ಮಕ್ಕಳಿಗೆ ಜೀವನ ಪರ್ಯಂತ ಖರ್ಚು, ಹೆಣ್ಣು ಮಕ್ಕಳಿಗೆ ಮದುವೆ ಆದಾಗ ಮಾತ್ರ ಖರ್ಚು. ಹೋಗ್ಲಿ ಬೇಡ, ಚೆನ್ನಾಗಿ ಓದಿಸಿ, ಚೆನ್ನಾಗಿ ಓದಿಸಿ, ತನ್ನ ಕಾಲ ಮೇಲೆ ತಾವು ನಿಂತ್ಕೋತಾರೆ, ಕೆಲಸ ತಗೋತಾರೆ, ಅವ್ರಾಗ ಅವರೇ ದುಡ್ಕೊಂಡು ಹೋಗ್ತಾರೆ. ಓದೋದು ಮತ್ತೆ ಕೆಲಸ ತಗೊಳ್ಳೋದು, ಮದುವೆ ಆಗೋದು ಅವ್ರ ಪಾಡ್ಗೆ ಅವ್ರು ಬಿಡಿ. ಚೆನ್ನಾಗಿ ಓದಿಸಿ ಒಂದು ಕೆಲಸ ಕೊಡಿಸಿ, ಅವ್ರ ಇಷ್ಟ ಬಂದಾಗ ಬದುಕಕ್ಕೆ ಬಿಡಿ, ಗೌರವ ಕೊಡಿ. ಪ್ರೀತಿಯ ಬಂಧುಗಳೇ, ಕನ್ನಡದ ಸಾರಸ್ವತ ಜಗತ್ತಿನಲ್ಲಿ ಇಂಥ ಪ್ರೀತಿಯ ವಾತಾವರಣವನ್ನು ತುಂಬಿಕೊಂಡು ಒಂದು ಅರ್ಧ ಗಂಟೆ 1 ಗಂಟೆ ನಾಟಕ, ಕಲೆ, ಸಿನಿಮಾ, ಹಾಡು ಇತ್ಯಾದಿ ಎಲ್ಲವನ್ನ ಕೇಳಿಸಿಕೊಳ್ಳುತ್ತಾ ಓದುತ್ತಾ ಬದುಕನ್ನ ಯಾರ ವ್ಯವಸಾಯ ಯಾರನ್ನಾರು ಕೇಳಿ, ಮೇಷ್ಟ್ರು ಕೇಳಿ, ಮೇಷ್ಟ್ರಾಗಲ್ಲ, ಮೇಷ್ಟ್ರು ಮಕ್ಕಳು ಮೇಷ್ಟ್ರು ಮಾಡಕ್ಕೆ ಇಷ್ಟಪಡಲ್ಲ. ಡಾಕ್ಟ್ರೇ ಆಗ್ಬೇಕು, ಇಂಜಿನಿಯರೇ ಆಗ್ಬೇಕು, ರೈತ. ಯಾರು ಕೇಳಿದ್ರು ಒಬ್ಬ ರೈತ ಆಗ್ತೀಯಾ? ಯಾರು ಹೇಳ್ತಿಲ್ಲ ಸರ್, ಯಾರು ಹೇಳ್ತಿಲ್ಲ. ರೈತ ಇಲ್ದೇನೆ ರಾಗಿ ಬೆಳೆದೆ, ಭತ್ತ ಬೆಳೆದೇನೆ, ಯಾರ ಕೇಳಿ ರಾಗಿ ಮರ ಎಲ್ಲಿರುತ್ತೆ ಅಂತ ಕೇಳ್ತಾರೆ ಸರ್. ರಾಗಿ ಮರ ಅಂತಾರೆ ಸರ್ ಬೆಂಗಳೂರಲ್ಲಿ. ಕೇಳಿ ಸರ್, ಯಾರಾದ್ರೂ ಒಂದು ಪ್ರೈವೇಟ್ ಸ್ಕೂಲಿನ ಇಂಗ್ಲೀಷ್ ಮೀಡಿಯಂ ಸ್ಕೂಲಲ್ಲಿ ಹೋಗಿ ಕೇಳಿ, ರಾಗಿ ಮರ ಗೊತ್ತಾ ನಿನಗೆ ಅಂತ ಕೇಳಿ.
ಸರ್ ಗೊತ್ತಿಲ್ಲ ಸರ್, ನಮ್ಮ ಅಪ್ಪ ತಗೋ ಹೋಗಿ ಹೋಗಿ ಅದೇನೋ ಹಳ್ಳಿಗೆ ಹೋಗ್ತಾರೆ, ಕುಯ್ಕೊ ಬರ್ತಾರೆ ಸರ್ ಹತ್ಬಿಟ್ಟು ಅಂತ ಅಂತಾರೆ ಸರ್. ಹತ್ಬಿಟ್ಟು ಕುಯ್ಕೊ ಬರ್ತಾರಂತೆ ಸರ್ ಮರನ. ಈ ಸ್ಥಿತಿ ಇದೆ. ದಯಮಾಡಿ ವಾರದಲ್ಲಿ ಒಂದು ದಿವಸ ಭಾನುವಾರ ಹೊಲ್ದ ಕಡೆ ಕರ್ಕೊಂಡೋಗಿ ಇದು ಆಲದ ಮರ, ಇದು ಬೇವಿನ ಮರ ಅಂತೇಳಿ ಹೇಳಿ, ಹಲಸಿನ ಮರ ಅಂತ ಹೇಳಿ, ಮಾವಿನ ಮರ ಅಂತ ಹೇಳಿ, ದಯಮಾಡಿ ನಿಮ್ಮ ಪರಿಸರವನ್ನ, ನಿಮ್ಮ ಊರನ್ನ, ನಿಮ್ಮ ಅಕ್ಕಪಕ್ಕದ ಜನಗಳ ಜೊತೆಯಲ್ಲಿ ಚೆನ್ನಾಗಿರಿ ಅಂತ ಹೇಳ್ತಾ ಕೊನೆಗೆ ಒಂದೇ ಒಂದು ಮಾತು, ಯಾಕೆಂದ್ರೆ ಮೇಷ್ಟ್ರು ಹೇಳಿ ಕೇಳಿ ನಾವು ಮಾತಾಡ್ತಾ ಇರ್ತೀವಿ, ಇರಲಿ, ಅನೇಕ ಪ್ರಶಸ್ತಿ ಗೌರವವನ್ನು ಕೊಡ್ಬೇಕಾದ್ರೆ ನನ್ನ ಖುಷಿ ಏನು ಅಂತ ಅಂದರೆ ವೆಂಕಟಾಚಲ ಸರ್ ಅವರು ನಮ್ಮನ್ನ ಮತ್ತೆ ಮತ್ತೆ ಕರೀತಾರೆ. ಯಾಕೆಂದ್ರೆ ನಾವು ಹೇಳಿರೋದು ಅವ್ರಿಗೆ ಇನ್ನೂ ಅರ್ಥ ಆಗಿಲ್ಲ ಅಂತ. ಒನ್ಸ್ ಮೋರ್ ಒನ್ಸ್ ಮೋರ್ ಅಂತಾರಲ್ಲ, ಅಂದ್ರೆ ನೀವು ಹೇಳ್ತೇನೆ ಇರಿ ಸರ್, ನಮ್ಗೆ ಯಾಕೋ ಅರ್ಥನೇ ಆಗ್ತಾ ಇಲ್ಲ ಅಂದಂಗೆ, ಅದಕ್ಕೆ ಮತ್ತೆ ಮತ್ತೆ ಬರ್ತಾನೆ ಇರ್ತೀವಿ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಹುಡುಕದಾದೇನೋ ನಮ್ಮೊಳಗೆ, ಹುಡುಕದಾದೇನೋ ನಮ್ಮೊಳಗೆ. ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇವೆ ಈ ನಮ್ಮೊಳಗೆ. ಒಳಗಿನ ತಿಳಿಯೇನು ಕಲಕದೆ ಇದ್ದರೆ, ಒಳಗಿನ ತಿಳಿಯೇನು ಕಲಕದೆ ಇದ್ದರೆ, ಅಮೃತದ ಸವಿದೆ ನಾಲಿಗೆಗೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಹತ್ತಿರವಿದ್ದು ದೂರ ನಿಲ್ಲುವೆವು, ಹತ್ತಿರವಿದ್ದು ದೂರ ನಿಲ್ಲುವೆವು, ನಮ್ಮ ಅಹಮ್ಮಿನ ಕೋಟೆಯಲ್ಲಿ, ನಮ್ಮ ಅಹಮ್ಮಿನ ಕೋಟೆಯಲ್ಲಿ. ಎಷ್ಟು ಕಷ್ಟವ ಹೊಂದಿಕೆ ಎಂಬುದು, ಎಷ್ಟು ಕಷ್ಟವ ಹೊಂದಿಕೆ ಎಂಬುದು, 4 ದಿನದ ಈ ಬದುಕಿನಲ್ಲಿ, 4 ದಿನದ ಈ ಬದುಕಿನಲ್ಲಿ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಹುಡುಕದಾದೇನೋ ನಮ್ಮೊಳಗೆ, ಹುಡುಕದಾದೇನೋ ನಮ್ಮೊಳಗೆ, ಹುಡುಕದಾದೇನೋ ನಮ್ಮೊಳಗೆ. ಎಳ್ಳು ಜೀರಿಗೆ ಬೆಳೆಯೋಳ, ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಾಲೆ, ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂತಾಯ್ನ ಎದ್ದೊಂದು ಗಳಿಗೆ ನೆನೆದೇನೋ, ಎದ್ದೊಂದು ಗಳಿಗೆ ನೆನೆದೇನು, ನೆನೆದೇನು, ನೆನೆದೇನು. ಎಳ್ಳು ಕೊಟ್ಟಮ್ಮನಿಗೆ ಎಲ್ಲ ಭಾಗ್ಯವು ಬರಲಿ, ಪಲ್ಲಕ್ಕಿ ಮೇಲೆ ಮಗ ಬರಲಿ. ಎಳ್ಳು ಕೊಟ್ಟಮ್ಮನಿಗೆ ಎಲ್ಲ ಭಾಗ್ಯವು ಬರಲಿ, ಪಲ್ಲಕ್ಕಿ ಮೇಲೆ ಮಗ ಬರಲಿ, ಪಲ್ಲಕ್ಕಿ ಮೇಲೆ ಮಗ ಬರಲಿ. ಆ ಮನೆಗೆ ಮಲ್ಲಿಗೆ ಮುಡಿಯೋ ಸೊಸೆ ಬರಲಿ, ಮಲ್ಲಿಗೆ ಮುಡಿಯೋ ಸೊಸೆ ಬರಲಿ, ಸೊಸೆ ಬರಲಿ, ಸೊಸೆ ಬರಲಿ. ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಾಲಿ, ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಬುಂತನ, ಎದ್ದೊಂದು ಗಳಿಗೆ ನೆನೆದೇನು, ನೆನೆದೇನು, ನೆನೆದೇನು. ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಕಲ್ಲು ಕಪನಿ ಕಾವೇರಿ, ಕಲ್ಲು ಕಪನಿ ಕಾವೇರಿ ನೆನೆದಾರೆ ಹೊತ್ತಿದ್ದ ಪಾಪ ಪರಿಹಾರ, ಹೊತ್ತಿದ್ದ ಪಾಪ ಪರಿಹಾರ, ಪರಿಹಾರ, ಪರಿಹಾರ. ಜನನಿ ಜನ್ಮ.